ಎಷ್ಟು ಮಕ್ಕಳಿಗೆ ಮತ್ತೆ ಎಷ್ಟು ಸ್ಕೂಲಿಗೆ ಈ ಒಂದು ಸ್ಥಳದಿಂದ ಮಧ್ಯಾಹ್ನದ ಊಟ ಹೋಗ್ತಾ ಇದೆ?
ಅರೌಂಡ್ 169 ಸ್ಕೂಲ್ಸ್ಗೆ ನಾವು ಫೀಡ್ ಮಾಡ್ತಾ ಇದ್ದೇವೆ. ಅಂದ್ರೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಗಳೇ. 15,000 ಚಿಲ್ಡ್ರನ್ಸ್ಗೆ ನಾವು ಪರ್ ಡೇ ಫೀಡ್ ಮಾಡ್ತೇವೆ. ಸೊ mid-day meal ನಮ್ದು ಮೈನ್ ಮೇಜರ್ ಏಮ್. ಅದ್ಬಿಟ್ಟು ಇವಾಗ ನೀವಿರೋದು ಪ್ರೀ ಪ್ರೊಸೆಸಿಂಗ್ ಏರಿಯಾ. ಇಲ್ಲಿ ನಾವು ವೆಜಿಟೇಬಲ್ ಹಾಗೂ ಬೇರೆ ಐಟಮ್ಸ್ ಗಳನ್ನ ಪ್ರೀ ಪ್ರೊಸೆಸ್ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ಮಾರ್ನಿಂಗ್ ನಮ್ಗೆ ವೆಜಿಟೇಬಲ್ ಬಂದ್ರೆ ಅದನ್ನ 3 ಟ್ಯಾಂಕ್ ಮೆಥಡ್ ಅಲ್ಲಿ ನಾವು ವಾಶ್ ಮಾಡ್ತೇವೆ.
ಹರೇ ಕೃಷ್ಣ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾನು ಬೆಂಚಿನ ಪದವಿನಲ್ಲಿರುವ ISKCON ಅಕ್ಷಯ ಪಾತ್ರಕ್ಕೆ ಬಂದಿದ್ದೇನೆ. ಬನ್ನಿ ಮುಂದೆ ಹೋಗುವ. ಆತ್ಮೀಯರೇ, welcome back to my channel. This is Sanjana Creations Vlogs. ಮೊನ್ನೆ ಅಷ್ಟೇ ಬೆಂಚಿನ ಪದವಿನಲ್ಲಿರುವ ರಾಧಾಕೃಷ್ಣ ಟೆಂಪಲ್ಗೆ ಭೂಮಿ ಪೂಜೆಗೆ ಬಂದಿದೆ. ಅಲ್ಲೇ ಇದೆ ISKCONನ ಅಕ್ಷಯ ಪಾತ್ರೆ. ಸಾವಿರ ಸಾವಿರ ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನ ಬಡಿಸುವಂತ ಒಂದು ಕಾರ್ಯಕ್ಕೆ ISKCON 2000ರಲ್ಲಿ ಚಾಲನೆ ನೀಡಿತು. ಅದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೇನೆ ಸ್ನೇಹಿತರೆ. ಖಂಡಿತ ನಿಮ್ಗೆ ಏನೂ ವಿಷಯ ಗೊತ್ತಿರ್ಲಿಕ್ಕಿಲ್ಲ, ಈ ವಿಡಿಯೋದ ಮುಖಾಂತರ ಹೇಳ್ತೇನೆ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಸಪೋರ್ಟ್ ಯಾವತ್ತೂ ಇರ್ಲಿ. ನಿಮ್ಗೆ ಕೃಷ್ಣ ಒಳ್ಳೇದನ್ನೇ ಮಾಡ್ತಾನೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಊಟ ಹೇಗೆ ರೆಡಿ ಆಗತ್ತೆ ISKCON ಅಕ್ಷಯ ಪಾತ್ರೆ, ಬನ್ನಿ. ನಿಜ, ಸರ್ಕಾರಿ ಶಾಲೆ ಹಾಗೂ ಅನುದಾನಿತ ಶಾಲೆಗಳಿಗೆ ISKCON ನಿಂದ ಊಟ ಹೋಗುತ್ತೆ ಅಂತ ಗೊತ್ತು. ಆದ್ರೆ ಅವ್ರ ತಯಾರಿ ಹೇಗಿರುತ್ತೆ, ಅದೆಷ್ಟು ಹೈಜೆನಿಕ್ ಇರುತ್ತೆ, ಅವರು ಎಷ್ಟು ಗಂಟೆಗೆ ತಯಾರಿ ಮಾಡ್ತಾರಂತೆ ಏನಾದ್ರೂ ಗೊತ್ತಿದ್ಯಾ? ಇನ್ಫ್ಯಾಕ್ಟ್ ನನಗೂ ಗೊತ್ತಿರ್ಲಿಲ್ಲ. ಬಟ್ ಅಲ್ಲಿ ಹೋದ ಮೇಲೆ ನಾನು ಇದೊಂದು ವಿಡಿಯೋ ಮಾಡುವ ಅಂತ ಅನಿಸ್ತು, ಹಾಗೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡಬೇಡಿ ನೋಡಿ. ಇವರೆಲ್ಲ ಈ ಅಕ್ಷಯ ಪಾತ್ರಕ್ಕೆ ಡೊನೇಟ್ ಮಾಡಿದವರು, ಹಾಗೆ ಅಕ್ಷಯ ಪಾತ್ರದ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯವನ್ನ ಹೇಳಿರೋರು. ಸೊ ಈಗ ಒಳಗೆ ಎಂಟ್ರಿ ಆಗುವಾಗ ನಾವು ಇಷ್ಟು ಕವರ್ ಮಾಡ್ಬೇಕಾಗ್ತದೆ. ತಲೆ ಅಂದ್ರೆ ಯಾವುದೇ ಕ್ಲೀನ್ಲಿನೆಸ್ ಇರ್ಬೇಕಾಗ್ತದೆ, ಹೇರ್ ಫಾಲ್ ಆಗ್ಬಾರ್ದು ಅಂತ.
ಮಕ್ಕಳಿಗೆ ಸರಿಸುಮಾರು ಸಾವಿರಾರು ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನು ಬಡಿಸುವಂತ ಒಂದು ಸಂಸ್ಥೆ ಅದು ISKCON ಮಾತ್ರ. ಸೊ ನಾವು ಈಗ ಅಕ್ಷಯ ಪಾತ್ರೆ ಅಂದ್ರೆ ಅಲ್ಲಿ ಅಡಿಗೆ ಮಾಡುವಂತ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮ್ ಜೊತೆ ಅನಿಲ್ ಕುಮಾರ್ ಇದ್ದಾರೆ, ಅವರು ಕ್ವಾಲಿಟಿ ಇನ್ಸ್ಪೆಕ್ಟರ್. ಸೊ ಹರೇ ಕೃಷ್ಣ ಪ್ರಭುಜಿ.
ಸೊ ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದಾಗ ಅವರು ತುಂಬಾ ಖುಷಿಯಿಂದ ಒಪ್ಕೊಂಡ್ರು. ಇವರು ಅನಿಲ್ ಕುಮಾರ್ ಅಂತ ಕ್ವಾಲಿಟಿ ಇನ್ಸ್ಪೆಕ್ಟರ್. ಅಂದ್ರೆ ಆಗುವ ಫುಡ್ ಅನ್ನ ಅವರು ಹೇಗೆ ಕ್ವಾಲಿಟಿ ಇದೆ ಅಂತ ಅವರು ಚೆಕ್ ಮಾಡ್ತಾರೆ ಈ ತರದಲ್ಲಿ. ಓಕೆನಾ? ನಾವೀಗ ಒಳಗೆ ಎಂಟ್ರಿ ಆಗಿದ್ದೀವಿ ಈಗ ಸ್ನೇಹಿತರೆ. ಇಲ್ಲಿ ಏನೆಲ್ಲ ಇದ್ದಂದ ಅವರ ಬಾಯಿಂದನೇ ಕೇಳೋಣ ಬನ್ನಿ.
ಎಷ್ಟು ಮಕ್ಕಳಿಗೆ ಮತ್ತೆ ಎಷ್ಟು ಸ್ಕೂಲಿಗೆ ಈ ಒಂದು ಸ್ಥಳದಿಂದ ಮಧ್ಯಾಹ್ನದ ಊಟ ಹೋಗ್ತಾ ಇದೆ?
ಅರೌಂಡ್ 169 ಸ್ಕೂಲ್ಸ್ಗೆ ನಾವು ಫೀಡ್ ಮಾಡ್ತಾ ಇದ್ದೇವೆ. ಅಂದ್ರೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಗಳೇ. 15,000 ಚಿಲ್ಡ್ರನ್ಸ್ಗೆ ನಾವು ಪರ್ ಡೇ ಫೀಡ್ ಮಾಡ್ತೇವೆ. ಸೊ mid-day ಮೀಲ್ ನಮ್ದು ಮೈನ್ ಮೇಜರ್ ಏಮ್. ಅದ್ ಬಿಟ್ಟು ಬೇರೆ ಫೀಡಿಂಗ್ಸ್ ಎಲ್ಲ ಮಂಗಳೂರಿನ ಕಿಚನ್ ಅಲ್ಲಿ ಇಲ್ಲ. ಸೊ mid-day ಮೀಲ್ಗೆ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ ಮಾತ್ರ ನಮ್ಮಲ್ಲಿ ಇವಾಗ ಪ್ರೆಸೆಂಟ್ ಆಗಿರೋದು.
ಸೊ ಇಲ್ಲಿ ನೀವು 15,000 ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನ ನೀವು ಇಲ್ಲೇ ಪ್ರಿಪೇರ್ ಮಾಡ್ತಾ ಇದ್ದೀರಾ?
ಹಾ, ಹೌದು. ಸೊ ಇವಾಗ ನೀವಿರೋದು ಪ್ರೀ ಪ್ರೊಸೆಸಿಂಗ್ ಏರಿಯಾ. ಇಲ್ಲಿ ನಾವು ವೆಜಿಟೇಬಲ್ ಹಾಗೂ ಬೇರೆ ಐಟಮ್ಸ್ ಗಳನ್ನ ಪ್ರೀ ಪ್ರೊಸೆಸ್ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ಮಾರ್ನಿಂಗ್ ನಮ್ಗೆ ವೆಜಿಟೇಬಲ್ ಬಂದ್ರೆ ಅದನ್ನ ತ್ರೀ ಟ್ಯಾಂಕ್ ಮೆಥಡ್ ಅಲ್ಲಿ ನಾವು ವಾಶ್ ಮಾಡ್ತೇವೆ. ತ್ರೀ ಟ್ಯಾಂಕ್, ಹಾ ಹೌದು, ತ್ರೀ ಟ್ಯಾಂಕ್ ಮೆಥಡ್ ಅಂತ ಹೇಳಿದ್ರೆ ಫಸ್ಟ್ ಗೆ ಫ್ರೆಶ್ ವಾಟರ್ ಅಲ್ಲಿ ವಾಶ್ ಮಾಡಿ, ಅದರಲ್ಲಿ ಕೊಳೆಗಳು ಏನಾದ್ರೂ ಇದ್ರೆ ಅದನ್ನ ಕ್ಲೀನ್ ಮಾಡಿ, ನೆಕ್ಸ್ಟ್ ಕ್ಲೋರಿನೇಟೆಡ್ ವಾಟರ್ ಹಾಕ್ತೇವೆ. ಅದರಲ್ಲಿ ಕ್ಲೋರಿನ್ ಡೋಸೇಜ್ ಮೂಲಕ ಅದರಲ್ಲಿ ವೆಜಿಟೇಬಲ್ ಅಲ್ಲಿ ಏನಾದ್ರೂ ಕ್ರಿಮಿಕೀಟಗಳಿದ್ರೆ ಅದು ಸಾಯ್ಲಿ ಅಂತ. ಅದ್ರ ನೆಕ್ಸ್ಟ್ ಗೆ ಪುನಃ ಫ್ರೆಶ್ ವಾಟರ್ ಅಲ್ಲಿ ವೆಜಿಟೇಬಲ್ಸ್ ನ ಡಿಪ್ ಮಾಡ್ತೇವೆ.
ಸೊ ಇಲ್ಲಿ ಮೂರು ಟೈಪ್ ಅಲ್ಲಿ ಕ್ಲೀನ್ ಮಾಡ್ತೀರಾ ಅಲ್ವಾ?
ಹಾ, ಹೌದು. ಹೌದು. ಸೊ ಅದಾದ ನಂತರ ನಮ್ಮಲ್ಲಿ ವೆಜಿಟೇಬಲ್ ಕಟ್ ಮಾಡಕ್ಕೆ ವೆಜಿಟೇಬಲ್ ಡೈಸರ್ಸ್ ಇದೆ, ಸ್ಲೈಸರ್ಸ್ ಗಳಿದೆ. ಇದರಲ್ಲಿ ನಾವು ಕ್ಯೂಬಿಕಲ್ ಪೀಸಸ್ ಕಟ್ ಮಾಡ್ಬೋದು ಈ ಕಟಿಂಗ್ ಮೆಷಿನ್ ಅಲ್ಲಿ. ಇದರಲ್ಲಿ ಆದ್ರೆ ನೀವು ಸ್ಲೈಸ್ ಆಗಿ ಕಟ್ ಮಾಡ್ಬೋದು. ಸ್ಮಾಲ್ ಸ್ಮಾಲ್ ಸ್ಲೈಸಸ್ ಆಗಿ ಕಟ್ ಮಾಡೋದಾದ್ರೆ ಕಟ್ ಮಾಡ್ಕೋಬಹುದು. ಅದಾದ ನಂತರ ಮಸಾಲ ಪ್ರಿಪರೇಷನ್ ಆದ್ರೆ ಮಸಾಲ ಗ್ರೈಂಡರ್ ಇದೆ, ಪುಲ್ವರೈಸರ್ ಇದೆ. ನಮ್ಗೆ ಫೈನ್ ಪೌಡರ್ಸ್ ಬೇಕು ಅಂತ ಆದ್ರೆ.
ಇದೆಲ್ಲ ಆಗಿತ್ತ ಅಂತ ಈಗ.
ಹಾ, ಹೌದು. ನಿಮ್ಗೆ ಕೋಕೋನಟ್ ಗ್ರೇಟಿಂಗ್ ಮಾಡಕ್ಕಾದ್ರೆ ಕೋಕೋನಟ್ ಗ್ರೇಟರ್ಸ್ ಇದೆ ನಮ್ಮ ಹತ್ರ. ಇದು ಪಲ್ವರೈಸರ್. ನಿಮ್ಗೆ ಫೈನರ್ ಪೌಡರ್ಸ್ ಬೇಕಾದ್ರೆ ನೀವು ಪಲ್ವರೈಸರ್ ಅಲ್ಲಿ, ಡ್ರೈಯರ್ ಅಲ್ಲ, ಅಂದ್ರೆ ಸಾಂಬಾರ್ ಪೌಡರ್ಸ್ ತುಂಬಾ ಫೈನ್ ಆಗಿ ಬೇಕು ಅಂತಾದ್ರೆ ಅವಾಗ ನಾವು ಪಲ್ವರೈಸರ್ ಅಲ್ಲಿ ಹಾಕಿ ಪೌಡರ್ ಮಾಡ್ಕೋತೇವೆ.
ಅಂಡ್ ಅವರು ಹೇಳೋ ಪ್ರಕಾರ ಪ್ರತಿದಿನ ಸಾಂಬಾರ್ ಪೌಡರ್ ಆಗ್ಲಿ ಅಥವಾ ಸಾಂಬಾರ್ ರುಬ್ಬೋದಾಗ್ಲಿ ಪ್ರತಿದಿನವೇ ಇರುತ್ತೆ ಹೊರತು ಪೌಡರ್ ಮಾಡಿಡೋದು ಅದು ತಿಂಗಳಿಗೊಮ್ಮೆ ಮಾಡೋದು, 6 ತಿಂಗಳಿಗೊಮ್ಮೆ ಇಲ್ಲಂತೆ. Every day and menu also ಒಂದು ದಿನ ಇದ್ದಾಗಿರೋದಿಲ್ಲ ಅವ್ರ ಶಾಲೆ ಮಕ್ಕಳಿಗೆ. ಒಂದಿನ ರಸಂ ಇರುತ್ತೆ, ಒಂದಿನ ಸಾಂಬಾರ್ ಇರುತ್ತೆ, ಒಂದಿನ ಪಾಯಸ ಇರುತ್ತೆ, ಒಂದಿನ ಉಪ್ಪಿನಕಾಯಿ ಇರುತ್ತೆ, ಬೇರೆ ಬೇರೆ ಐಟಮ್ಗಳು ಇರುತ್ತೆ, ಪಲಾವ್ ಇರುತ್ತೆ, ಅದೆಲ್ಲ ಇರುತ್ತೆ ಅಂತ ಅವ್ರು ಹೇಳ್ತಾರೆ. ಈಗ ಬನ್ನಿ ಮುಂದೆ.
ಇದು ಪೊಟ್ಯಾಟೊ ಪೀಲರ್. ನಾವು ground vegetables such as potato ಅಥವಾ ಬೀಟ್ರೂಟ್ ಇದ್ರೆ ಅದನ್ನ ಪೀಲ್ ಮಾಡ್ಕೋತೇವೆ. ಪೀಲ್ ಮಾಡ್ತೇವೆ, ಪೀಲ್ ಮಾಡಕ್ಕೆ.
ವೆಜಿಟೇಬಲ್ಸ್ ನ ಹಿಂದಿನ ದಿವಸ ತಂದು ಅದನ್ನ ಪ್ರೀ ಪ್ರೊಸೆಸ್ ಮಾಡಿ ನೆಕ್ಸ್ಟ್ ಕೋಲ್ಡ್ ರೂಮ್ ಅಲ್ಲಿ ಸ್ಟೋರ್ ಮಾಡ್ತೇವೆ. 5 ton capacity cold room ಇದೆ ನಮ್ಮಲ್ಲಿ.
ಸೊ ತಂದ ತರಕಾರಿಗಳನ್ನ ಅಷ್ಟು ಕ್ಲೀನ್ ಮಾಡಿಬಿಟ್ಟು ಈ ಒಂದು ರೂಮ್ ಅಲ್ಲಿ ಅವರು ಸ್ಟಾಕ್ ಮಾಡಿರ್ತಾರೆ. ನೋಡಿ, ಇದು ಮೈನಸ್ ಡಿಗ್ರಿ ಇದೆ, ಅಷ್ಟು ಕೂಲ್ ಆಗಿದೆ ಇದು. ಹಾಗೆ ವೆಜಿಟೇಬಲ್ ಅಷ್ಟೇ ಫ್ರೆಶ್ ಆಗಿರುತ್ತಂತೆ.
ಎಸ್, ಇಲ್ಲಿ ವೆಜಿಟೇಬಲ್ಸ್ ಕೋಲ್ಡ್ ಇರ್ಲಿಕ್ಕೆ, ತಾಜವಾಗಿ ಇರ್ಲಿಕ್ಕೆ ಎಷ್ಟು ಕೋಲ್ಡ್ ಇದೆ ಅಂದ್ರೆ ಮೋಸ್ಟ್ಲಿ ಮೈನಸ್ ಡಿಗ್ರಿ ಇರ್ಬೋದು ಈ ಒಂದು ಸ್ಥಳದಲ್ಲಿ ಅಲ್ವಾ? ಮೈನಸ್ ಡಿಗ್ರಿ ಇರ್ಬೋದು, ಅಷ್ಟು ಕೋಲ್ಡ್ ಇದೆ. ಯಾಕಂದ್ರೆ ತಾಜವಾಗಿ ವೆಜಿಟೇಬಲ್ ಫ್ರೆಶ್ ಆಗಿ ಇರುತ್ತೆ ಅಂತ ಹೇಳಿ. ನಮಗೆ ಇಲ್ಲಿ ಕಾಲಿಡ್ಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತದೆ, ಅಷ್ಟು ಕೂಲ್ ಇದೆ. ಎಷ್ಟು ಫ್ರೆಶ್ನೆಸ್ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ನಮ್ಮ ISKCON ದಲ್ಲಿ ಹೇಳಿದ್ರೆ ಇದನ್ನ ನೋಡಿದ್ರೆ ಗೊತ್ತಾಗ್ತದೆ.
ತಗೊಂಡೋಗಿರೋ ಪಾತ್ರೆ ಎಷ್ಟು ಕ್ಲೀನ್ ಮಾಡ್ತಾರೆ ಅಂದ್ರೆ ಅದನ್ನ ಮುಂದೆ ತೋರಿಸ್ತೇನೆ ಸ್ನೇಹಿತರೆ. ಈಗ ನಾವು ತರಕಾರಿಯನ್ನು ಕೂಡ ಮೂರು ಮೂರು ಸಲ ಅವರು ಕ್ಲೀನ್ ಮಾಡ್ತಾರೆ ಅಂತ ನೋಡಿದ್ರಿ, ನಾವು ಕೇಳಿದ್ವಿ. ಎಸ್ ಸ್ನೇಹಿತರೆ, ಈಗ ಮುಂದೆ ಹೋಗೋಣ. ಮುಂದಿನ ಮೇನ್ ವಿಷಯ ಏನು ಕೇಳಿದ್ರೆ ಫುಡ್ ಪ್ರಿಪೇರ್ ಆಗುವಂತದ್ದು. ಆದ್ಮೇಲೆ ಮಧ್ಯಾಹ್ನದ ಊಟ ರೆಡಿ ಆಗ್ಬೇಕು ಹೇಳಾದ್ರೆ ಇವರು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಗೊತ್ತಾ? ಮಧ್ಯರಾತ್ರಿ ಅಂದ್ರೆ ಒಂದು 4 ಗಂಟೆಗೆ ಸ್ಟಾರ್ಟ್ ಆಗತ್ತೆ ಇವರದ್ದು. ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ 15,000 ಮಕ್ಕಳಿಗೆ ಉಣಿಸ್ಬೇಕು ಅಂದ್ರೆ 3 ಗಂಟೆ 4 ಗಂಟೆಗೆ ಸ್ಟಾರ್ಟ್ ಮಾಡ್ಲೇಬೇಕು ಅಲ್ವಾ? ಅನ್ನ ಆಯ್ತು. ಅನ್ನ ಆದ ಮೇಲೆ ಅವರು ಚೆಕ್ ಮಾಡ್ತಾರೆ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇದೆ ಅಂತ ಹೇಳಿ, ಅಂದ್ರೆ ಬಿಸಿ ಎಷ್ಟಿದೆ, ಅಲ್ಲಿ ಹೋಗುವಾಗ ಎಷ್ಟು ಬಿಸಿ ಇರುತ್ತೆ ಅಂತ, ಅಂದ್ರೆ ಮಧ್ಯಾಹ್ನ ಅವರಿಗೆ ಸಪ್ಲೈ ಮಾಡ್ಬೇಕಲ್ಲ ಹಾಗೆ. ಅನಿಲ್ ಕುಮಾರ್ ಹೇಳಿದ್ರು ನಮಗೆ, ತೊಳೆಯುವ ಪಾತ್ರೆ ಕೂಡ ಎಷ್ಟು ಬಿಸಿಯಲ್ಲಿ ಅಂದ್ರೆ 2-3 ಸಲ ಕ್ಲೀನ್ ಮಾಡ್ತಾರಂತೆ. ನಿನ್ನೆ ತಗೊಂಡೋಗಿದ್ದ ಪಾತ್ರೆಯನ್ನ ಇವತ್ತು ತಗೊಳ್ ಬರ್ತಾರೆ, ಇವತ್ತು ಫುಡ್ ಅನ್ನ ಸಪ್ಲೈ ಮಾಡ್ತಾರೆ ಅದಕ್ಕೆ. ಸೊ ಮಧ್ಯಾಹ್ನ ಆ ಫುಡ್ ಅನ್ನ ಸಪ್ಲೈ ಮಾಡ್ತಾರೆ. ಹಾಗೆ ಈ ISKCON ಬಗ್ಗೆ, ಅಕ್ಷಯ ಪಾತ್ರೆ ಬಗ್ಗೆ ಒಂದಿಷ್ಟು ನಾವು ಕೇಳಿದ್ವಿ. ಅವ್ರು ಹೇಳಿದ್ರು ISKCON ಅಕ್ಷಯ ಪಾತ್ರೆ ಫೌಂಡೇಶನ್ ಇದರ ಇತಿಹಾಸ 2000ರಲ್ಲಿ ಸರಿಸುಮಾರು 1500 ಮಕ್ಕಳಿಗೆ ಬೆಂಗಳೂರಿನ 5 ಶಾಲೆಗಳಲ್ಲಿ ಊಟ ಬಡಿಸುವ ಮೂಲಕ ಪ್ರಾರಂಭ ಆಯಿತು. ಇದಕ್ಕೆ ಪ್ರೇರಣೆನೇ ISKCONನ ಶೀಲಾ ಪ್ರಭುಪಾದರು, ISKCONನ ಸಂಸ್ಥಾಪಕರು. ಗೊತ್ತೇ ಇದೆ ಸ್ನೇಹಿತರೆ. ಅವರು ಹಸುವಿನಿಂದ ಬಳಲುತ್ತಿರೋ ಮಕ್ಕಳ ನೋವನ್ನ ಕಂಡ್ರು.
ಆಗ ಅವರಿಗೆ ಅನ್ಸಿದ್ದು ಅಷ್ಟೇ, ಈ ಯಾವ ಮಕ್ಕಳು ಕೂಡ ಹಸಿವಿನಿಂದ ಬಳಲಬಾರದು ಅಂತ. ಅವರು ಒಂದು ಚಿತ್ರಣವನ್ನ ನೋಡ್ತಾರೆ. ಅಲ್ಲಿ ಈ ಇಬ್ಬರು ಮಕ್ಕಳು ಅಥವಾ ಒಂದು ನಾಯಿ ಒಂದು ಮಗು ಹಸಿವಿನಿಂದ ಆ ಆಹಾರವನ್ನ ಎಳೆದಾಡುತ್ತಿರುವ ಒಂದು ದೃಶ್ಯವನ್ನ ನೋಡ್ತಾರೆ. ಅವರಿಗೆ ತುಂಬಾ ಬೇಜಾರಾಗುತ್ತೆ. ಸೊ ಅವರು ಆ ಒಂದು ನಿರ್ಧಾರವನ್ನ ತಗೊಳ್ತಾರೆ, ಯಾವ ಮಕ್ಕಳು ಕೂಡ ಹಸಿವಿನಿಂದ ಇರಬಾರದು ಅನ್ನೋದನ್ನ. ಹಾಗೆ ಇದಕ್ಕೆ ಕರ್ನಾಟಕ ಸರ್ಕಾರ ಯೋಜನೆಯನ್ನ ಅನುಷ್ಠಾನಗೊಳಿಸಲು ಇಸ್ಕಾನ್ಗೆ ಸಹಾಯ ಮಾಡಿತು. ಹಾಗೆ ಸುಪ್ರೀಂ ಕೋರ್ಟ್ 2001ರಲ್ಲಿ, ಮುಖ್ಯವಾಗಿ 2001ರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಾಹ್ನದ ಊಟದ ಯೋಜನೆಯನ್ನ ಕಡ್ಡಾಯಗೊಳಿಸಿತು. ಹಾಗೆ 2003ರಲ್ಲಿ ಕರ್ನಾಟಕ ಸರ್ಕಾರದೊಂದಿಗೆ ಅಕ್ಷರ ದಾಸೋಹ ಎಂಬ ಯೋಜನೆಯಲ್ಲಿ ಕೂಡ ಸಹಿ ಹಾಕ್ತು. ಹಾಗೆ ಇದು NGO ದೊಂದಿಗೆ ಕೂಡ ಕನೆಕ್ಟ್ ಆಗಿದೆ. 2003ರಿಂದ ಈಚೆಗೆ ಅಕ್ಷಯ ಪಾತ್ರೆ ತನ್ನ ಯೋಜನೆಯನ್ನ ಇನ್ನಷ್ಟು ವಿಸ್ತಾರ ಮಾಡಿತು. ಇವತ್ತು ದೇಶಾದ್ಯಂತ ಮಿಲಿಯನ್ ಗಟ್ಟಲೆ ಮಕ್ಕಳು ಈ ಒಂದು ಮಧ್ಯಾಹ್ನದ ಊಟವನ್ನ ಊಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮಿಲಿಯನ್ ಗಟ್ಟಲೆ ಮಕ್ಕಳು. ಇದಕ್ಕಾಗಿ ದಾನಿಗಳು ಕೂಡ ಅಷ್ಟೇ ಇದ್ದಾರೆ ಸ್ನೇಹಿತರೆ. ತುಂಬಾ ಸುಧಾಮೂರ್ತಿ ಇರ್ಬೋದು ಅಥವಾ ದಯಾನಂದ್ ಪೈ ಇರ್ಬೋದು ಅಥವಾ ಇನ್ನು ಅನೇಕ ಅನೇಕರು ದಾನ ಮಾಡಿದ್ದಾರೆ. ಹಾಗೆ ಇದಕ್ಕೆ ಬೇಕಾಗಿರುವಂತ ವೆಹಿಕಲ್ ಗಾಡಿ ಇದೆಯಲ್ಲ, ಅದಕ್ಕೂ ಕೂಡ ದಾನವೇ ಡಿವೋಟಿಸ್ ಗಳಿಂದನೇ ನಡೀತಾ ಇದೆ ಸ್ನೇಹಿತರೆ. ನಾನು ಮಧ್ಯ ಮಧ್ಯದಲ್ಲಿ ಮಾಡ್ತಿರುವಂತ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ಸಾಂಬಾರ್ ಮಾಡೋದು, ಅನ್ನ ಮಾಡೋದು ಯಾವ ರೀತಿ ಮಾಡ್ತಾ ಇದ್ದಂತ ನೀವು ಕಂಪ್ಲೀಟ್ ಆಗಿ ನೋಡ್ಬೋದು, ಇಲ್ಲಿಯೇ ನೋಡ್ಬೋದು. ಇನ್ನು ನಿಮಗೆ ನೋಡ್ಬೇಕು ಹೇಳಾದ್ರೆ ಬೆಂಚಿನ ಪದವಿನಲ್ಲಿರುವ ಅಕ್ಷರ ಫೌಂಡೇಶನ್ ಅನ್ನ ಅಕ್ಷಯ ಪಾತ್ರಕ್ಕೆ ಹೋಗ್ಬೋದು. ಇಷ್ಟು ಬೆಂಗಳೂರಲ್ಲಿ ಪ್ರಾರಂಭ ಮಾಡಿದ್ದು, ಆದ್ರೆ ಮಂಗಳೂರಿನಲ್ಲಿ ಯಾವಾಗ ಪ್ರಾರಂಭವಾಯಿತು, ಎಷ್ಟರಲ್ಲಿ ಪ್ರಾರಂಭ ಆಯಿತು ಅನ್ನೋದನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಇದು ನೋಡಿ, ಫುಡ್ ಸ್ಟೋರ್ ಮಾಡುವಂತದ್ದು, ಇದು ಕೂಡ ಹೈಜಿನಿಕ್ ಆಗಿದೆ ಸ್ನೇಹಿತರೆ. ಈ ಒಂದು ಫೋಟೋಗಳನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಎಲ್ಲರೂ ಇದು BBC ಇಂದ ಹಿಡಿದು ಅವರು ಈ ಒಂದು ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ, ಗುಡ್ ಫುಡ್ ಅಂತೇಳಿ. ಮಾಡ್ತಿರುವ ಫುಡ್ ಏನಿದೆ ತುಂಬಾ ಹೈಜಿನಿಕ್ ಆಗಿದೆ ಮತ್ತೆ ಒಳ್ಳೆ ರೀತಿಯಿಂದ ಮಕ್ಕಳಿಗೆ ಸಪ್ಲೈ ಆಗ್ತದೆ ಅಂತೇಳಿ ಇವರೆಲ್ಲರ ಸರ್ಟಿಫಿಕೇಟ್ ಕೂಡ ಇಲ್ಲಿದೆ. ಹಾಗೆ ಅಲ್ಲಿ 5,000 ಜನಕ್ಕೆ ಒಮ್ಮೆ ಅಡಿಗೆ ಆಗುವಂತದ್ದು, 5,000 ಜನಕ್ಕೆ ಅಡಿಗೆ ಆಗುತ್ತೆ ಅಷ್ಟು ಅಂತದ್ದು ಮೂರಿದೆ, ಅಂದ್ರೆ 15,000 ಜನಕ್ಕೆ ಬೇಕಲ್ಲ. ಹಾಗೆ ಸಾಂಬಾರು ಮಾಡುವಂತದ್ದು 6 ಐಟಮ್ ಇದೆ. ಸೊ ಅಷ್ಟು ದಿನಕ್ಕೆ ಬೇಕು ಅಂತೇಳಿ ಅಷ್ಟು ದೊಡ್ಡ ದೊಡ್ಡ ಪಾತ್ರೆಗಳು, ಅಂದ್ರೆ ಮಷಿನ್ ಏನಿದೆ ಅದರಲ್ಲಿ 98 ಡಿಗ್ರಿಯಲ್ಲಿ ಅವರು ಫುಡ್ ಪ್ರಿಪೇರ್ ಆಗ್ತಾ ಇದೆ ಸ್ನೇಹಿತರೆ. ಇದಕ್ಕಾಗಿ ಅವರು ಯೂಸ್ ಮಾಡುವಂತದ್ದು boiler. So mid day meal ಒಂದು ಈ ತರ ರೆಡಿ ಆಗ್ತಾ ಇದೆ. ಎಲ್ಲ ರೆಡಿ ಆದ್ಮೇಲೆ ಕ್ವಾಲಿಟಿ ಚೆಕ್ ಮಾಡ್ಬೇಕಾಗತ್ತೆ. ನಮ್ಮ ಜೊತೆ ಮಾತಾಡ್ತಾ ಇದ್ದಾರಲ್ಲ ಅನಿಲ್ ಕುಮಾರ್ ಎಂದರೆ ಅವರು ಕ್ವಾಲಿಟಿ ಇನ್ಸ್ಪೆಕ್ಟರ್.
ಫುಡ್ ಹೇಗಿದೆ ಅಂತೇಳಿ ಎಲ್ಲವನ್ನ, ಸಾಂಬಾರ್ ಇರ್ಬೋದು, ಅನ್ನ ಇರ್ಬೋದು, ಅದು ಚೆಕ್ ಮಾಡಿಯೇ ಹೊರಗೆ ಕಳಿಸುವಂತದ್ದು. ಸೊ ಫ್ರೆಂಡ್ಸ್, ಈ ಎಲ್ಲ ಇದಕ್ಕೆ ನೀರು ಹೇಗೆ ಸಪ್ಲೈ ಆಗುತ್ತೆ ಅದನ್ನು ಕೂಡ ತೋರಿಸ್ತೇನೆ ಬನ್ನಿ. ಅಂದ್ರೆ ಬಾಯ್ಲರ್ ಮೇಲಿನಿಂದ ಬಿಸಿ ನೀರೇ ಅದು ಪ್ಯೂರಿಫೈ ಆಗಿ ಬರ್ತದಂತೆ. ನಾವಿಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿದ್ವಿ. ಸೊ ಅಲ್ಲಿ ಎರಡು ದೊಡ್ಡ ದೊಡ್ಡ ಟ್ಯಾಂಕ್ ತರ ಇತ್ತು, ಅದು ಪ್ಯೂರಿಫೈ ಆಗಿ ಬರುವಂತದಂತೆ. ಒಂದು ಕೋಲ್ಡ್ ವಾಟರ್ ಅಂಡ್ ಒಂದು ಹಾಟ್ ವಾಟರ್, ಹೀಟ್ ಪಂಪ್ ಅಂತ ಹೇಳಿದ್ರು. ನೋಡಿ ಸ್ನೇಹಿತರೆ, ಇದೆ ನೋಡಿ, ಒಂದು ಕೋಲ್ಡ್ ವಾಟರ್ ಅಂತೆ, ಮತ್ತೊಂದು ಹೀಟ್ ಪಂಪ್ ಅಂತ ಹೇಳಿದ್ರು. ಬಿಸಿ ನೀರು ಇಲ್ಲಿಯೇ ಪ್ಯೂರಿಫೈ ಆಗಿ ಅದು ಕೆಳಗೆ ಫುಡ್ಗೆ ನಾವು ಡೈರೆಕ್ಟ್ ಆಗಿ ಏನು ಯೂಸ್ ಮಾಡುವಂಥದ್ದು. ಈಗ ಸಾಂಬಾರ್ ಇರ್ಬೋದು, ಅನ್ನಕ್ಕೆ ಇರ್ಬೋದು, ಯಾವುದೇ ಪದಾರ್ಥಕ್ಕೆ ಇರ್ಬೋದು. ಅಂಡ್ ಸ್ನೇಹಿತರೆ, ಇಲ್ಲಿ ಪ್ರತಿದಿನವೂ ಫುಡ್ ಬೇರೆ ಬೇರೆ ಇರುತ್ತೆ. ಒಂದಿನ ಇದು ಇವನ್ ಮಂಡೇ ಪಲಾವ್ ಇದ್ರೆ ರಸಂ ಇರುತ್ತೆ, ಒಂದಿನ ಸಾಂಬಾರ್ ಇರುತ್ತೆ, ಅಂಡ್ ಫ್ರೈಡೆ ಪಾಯಸ ಇರುತ್ತೆ. ಈಗ ನಾನು ಬೆಲ್ಲವನ್ನ ಅದು ತೋರಿಸಿದಲ್ಲ, ಸೊ ಅದು ಪಾಯಸಕ್ಕೆ ಅದು. ಸೊ ಹೀಗೆ ಫುಡ್ ಬೇರೆ ಬೇರೆ ಇರುತ್ತೆ. ಇನ್ನು ಸ್ಯಾಟರ್ಡೆ ಅನ್ನ ಸಾಂಬಾರ್ ಮಾತ್ರ ಇರುತ್ತೆ, ಒಂದು ದಿನ ಉಪ್ಪಿನಕಾಯಿ ಇರುತ್ತೆ. ಹೀಗೆ ಮಕ್ಕಳಿಗೆ ತರತರದಾದ ಹೈಜಿನಿಕ್ ಫುಡ್ ಇರುತ್ತೆ. ಇನ್ನು ಹೈಜಿನಿಕ್ ಫುಡ್ ಅಷ್ಟೇ ಅಲ್ಲ, ತೊಳೆಯುವ ಪಾತ್ರೆ ಎಷ್ಟು ಹೈಜಿನಿಕ್ ಇರುತ್ತೆ ಅದನ್ನು ಕೂಡ ನೋಡೋಣ ಬನ್ನಿ. ಫುಡ್ ಹೇಗೆ ಸಪ್ಲೈ ಆಗ್ತದೋ ಅದನ್ನ ನೆಕ್ಸ್ಟ್ ಡೇ ಅದನ್ನ ತಗೊಂಬರ್ತಾರೆ. ಅವರು ತೊಳಿಲಿ ಬಿಡ್ಲಿ, ತೊಳಿತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದ ಮೇಲೆ ಅವರು ಲಭ್ಯ ಇರುವ ಎಲ್ಲ ತಂತ್ರಜ್ಞಾನ ಸವಾಲುಗಳನ್ನ ನಿವಾರಿಸಿ, ಅಂದ್ರೆ ಮಾನವ ಶಕ್ತಿಯೊಂದಿಗೆ ಇವನ್ನ ಇಲ್ಲಿ ನೋಡಿ, ಬಿಸಿ ನೀರಿದ್ದು ಫಸ್ಟ್ ಕ್ಲೀನ್ ಮಾಡಿ, ಪುನಃ ಮತ್ತೊಮ್ಮೆ ಕ್ಲೀನ್ ಮಾಡಿ, ಈ ಒಂದು ಜಾಗದಲ್ಲಿ ಕ್ಲೀನ್ ಮಾಡಿ, 2-3 ಸಲ ಆ ಪಾತ್ರೆಯನ್ನ ಕ್ಲೀನ್ ಮಾಡಿ ಹೈಜಿನಿಕ್ ಆಗಿ ಈ ತರ ಫುಡ್ ಸಪ್ಲೈ ಆಗಿ ಹೋಗುತ್ತೆ. ಪಾತ್ರೆ ಕೂಡ ಅಷ್ಟು ನೀಟಾಗಿ ತೊಳಿತಾರೆ ಸ್ನೇಹಿತರೆ. ಇದಕ್ಕಾಗಿ ಮಾನವ ಶಕ್ತಿ ಮತ್ತು ಮಷಿನ್ ಎರಡೂ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಈ ಒಂದು ಕಾರ್ಯಕ್ಕೆ ಇಲ್ಲಿ ಕೆಲಸ ಮಾಡ್ತಿರುವಂತ ಜನ 75 ಜನಕ್ಕಿಂತಲೂ ಹೆಚ್ಚು ವರ್ಕರ್ ಇದ್ದಾರೆ. ಅವರು ಬೆಳಿಗ್ಗೆ ಅವರ ಕೆಲಸ ಸ್ಟಾರ್ಟ್ ಆಗೋದೇ ಬೆಳಗಿನ ಜಾವ 4 ಗಂಟೆಯಿಂದ. ಸ್ನೇಹಿತರೆ, ಈಗ ಫುಡ್ ಲೋಡ್ ಆಗೋದೆಲ್ಲಿ ಅದನ್ನು ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಮಂಗಳೂರಿನಲ್ಲಿ ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ, ಸರಿ ಸುಮಾರು ಬಲ್ಮಠದಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ 250 ಮಕ್ಕಳಿಗೆ ಊಟ ಹಾಕುವ ಮೂಲಕ ಇದು ಸ್ಟಾರ್ಟ್ ಆಯ್ತು. ಆಗ ಇದು ಅಕ್ಷಯ ಪಾತ್ರೆ ಫೌಂಡೇಶನ್ ಉಪಾಧ್ಯಕ್ಷರಾಗಿದ್ದರು ಚಂಚಲಪತಿ ದಾಸ್ ಉದ್ಘಾಟನೆ ಮಾಡಿದ್ರು. ಅವರೊಂದಿಗಿದ್ದವರು ಎನ್ ಯೋಗೇಶ್ ಭಟ್, ರಾಜಕೀಯ ಶಾಸಕರು, ಮೂಡಬಿದ್ರೆ ಶಾಸಕ ಅಭಯಚಂದ್ರ ಜೈನ್ ಅವರು, ಹೀಗೆ ತುಂಬಾ ಜನ ಇದ್ರು. ಉದ್ಘಾಟನೆ ದಿನದಂದು 2 ಶಾಲೆಗಳು ಅಕ್ಷಯ ಪಾತ್ರೆಯಿಂದ ಬಡಿಸಲಾದ ಬಿಸಿ ಬಿಸಿ ಊಟದ ಮಧ್ಯಾಹ್ನದ ಊಟವನ್ನ ತುಂಬಾ ಖುಷಿ ಪಟ್ರು ಮಕ್ಕಳು. ಸೊ ಈ ಶಾಲೆಯಲ್ಲಿ ಪ್ರಾರಂಭ ಆಗಿದ್ದು ಅದರ ನಂತರ ಹಲವಾರು ಶಾಲೆಗಳಿಗೆ ಇವತ್ತು ಕೂಡ ಹೇಳ್ತಾ ಇದ್ದೀನಲ್ಲ, 169 ಶಾಲೆಗಳಿಗೆ ಸಪ್ಲೈ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇನ್ನು ಅನೇಕ ಶಾಲೆಗಳು ಅಕ್ಷಯ ಪಾತ್ರದ ಮಧ್ಯಾಹ್ನದ ಊಟವನ್ನ ಪೂರೈಸಬೇಕಂತ ಬಯಸ್ತಾ ಇದೆ. ಆದ್ರೆ ಸ್ಥಳಾವಕಾಶದ ಕೊರತೆ ಹಾಗೂ ಸರ್ಕಾರದ ಅನುಮತಿ ಬೇಕಲ್ಲ ಅದಕ್ಕೆಲ್ಲ, ಸೊ ಸ್ಪಂದಿಸಲು ಆಗ್ತಾ ಇಲ್ಲ ಅಂತ ಅವರು ಹೇಳ್ತಾರೆ. ಹಾಗೆ ಅವರ ಮುಂದಿನ ಯೋಜನೆ 50,000 ಮಕ್ಕಳಿಗೆ ನೀಡುವಂತದ್ದು ಹಾಗೂ ಒಂದು ಅಷ್ಟೇ ಸಾಮರ್ಥ್ಯ ಇರುವ ಕೇಂದ್ರೀಕೃತ ಅಡುಗೆ ಮನೆಯನ್ನ ನಿರ್ಮಿಸುವುದು ಇದೆ. ಇದಕ್ಕೆ ISO ಮಾನದಂಡ ಅಡುಗೆ ಮನೆ ಮಾಡಲು ಯೋಜನೆ ಇದೆ ಅಂತ ಹೇಳ್ತಾರೆ. ನೋಡಿ, ಇದು ಸರ್ಕಾರಿ ಶಾಲೆಗೆ ಸಪ್ಲೈ ಆಗ್ತಾ ಇರುವಂತ ಒಂದು ಪಿಕ್ಚರ್ ಅನ್ನ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇದು ಸೂಟರ್ಪೇಟೆಯಲ್ಲಿರುವ ಕಿರಿಯ ಪ್ರಾಥಮಿಕ ಶಾಲೆಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಇಷ್ಟು ಸಪ್ಲೈ ಮಾಡುವಾಗ ಇದರ ಹಿಂದೆ ಕಾಣದ ಕೈಗಳು ಮತ್ತೆ ಹಲವಾರು ಜನರ ಶ್ರಮ ಇದೆ ಸ್ನೇಹಿತರೆ. ಇದರಲ್ಲಿ ಒಬ್ಬಿಬ್ಬರದಲ್ಲ. ಇಲ್ಲಿ ನೋಡು, ನಿನ್ನೆಯ ಪಾತ್ರೆಯನ್ನ ಇಲ್ಲಿ ಸ್ಟಾಕ್ ಮಾಡಿ ತಂದು ಆ ತರ ಕ್ಲೀನ್ ಮಾಡ್ತಾರೆ ಅನ್ನೋದನ್ನ ಆಲ್ರೆಡಿ ನಾನು ತೋರಿಸಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಒಂದು ಅಕ್ಷಯ ಪಾತ್ರೆ ಯೋಜನೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟವನ್ನ ಹೇಗೆ ಸಪ್ಲೈ ಮಾಡಲಾಗುತ್ತೆ, ಹೇಗೆ ಪ್ರಿಪೇರ್ ಮಾಡಲಾಗುತ್ತೆ, ಎಷ್ಟು ಹೈಜಿನಿಕ್ ಇರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತೋರಿಸಿದೀನಿ. ಇದಕ್ಕಾಗಿ ಹಲವಾರು ಡಿವೋಟೀಸ್, ಮುಖ್ಯವಾಗಿ ಇವತ್ತು ಕಲಾಕುಂಜ ಮಂಗಳೂರು ISKCON ಅಧ್ಯಕ್ಷರಾದ ಗುಣಕರ್ ರಾಮದಾಸ್ ಪ್ರಭುಜಿಯವರಿಂದ ಎಲ್ಲವೂ ಸಾಧ್ಯ ಆಗ್ತಾ ಇದೆ ಅಂತ ಹೇಳ್ಬೋದು. ISKCON ಸಂಸ್ಥಾಪಕ ಶ್ರೀಲಾ ಪ್ರಭುಪಾದರ ಒಂದು ಕನಸಾಗಿತ್ತು, ಯಾವ ಮಕ್ಕಳು ಕೂಡ ಹಸಿವಿನಿಂದ ಬಳಲಬಾರದು ಅಂತ ಹೇಳಿ. ಸೊ ಈ ಮಕ್ಕಳನ್ನು ಖುಷಿಯಿಂದ ಊಟ ಮಾಡುವಾಗ ಅವರ ಆತ್ಮಕ್ಕೆ ಒಂದಿಷ್ಟು ಖುಷಿ ಸಿಕ್ಕಿದೆ ಅಂತ ನಾವು ಅವರ ಪಾದಾರವಿಂದಕ್ಕೆ ನಮಿಸುತ್ತಾ, ನನಗೆ ಇವತ್ತು ಈ ವಿಡಿಯೋ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿದವರು ಈ ಪ್ರಭುಜಿ and quality inspector Anil Kumar G. So ಇಬ್ಬರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. Thank you Prabhuji. Hare Krishna. ಸ್ನೇಹಿತರೆ, ನೋಡಿದ್ರಲ್ಲ, ISKCON ಅವರ ಅಕ್ಷಯ ಪಾತ್ರೆ ಫೌಂಡೇಶನ್ ಯೋಜನೆಯಡಿಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಹೇಗೆ ತಯಾರಾಗುತ್ತೆ, ಎಲ್ಲಿ ತಯಾರಾಗುತ್ತೆ, ಎಷ್ಟು ತಯಾರಾಗುತ್ತೆ, ಅವರು ಎಷ್ಟು ಹೈಜಿನಿಕ್ ಇದ್ದಾರೆ ಎಲ್ಲವನ್ನ ತೋರಿಸಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಯಾಕೆ ಇನ್ನೂ ಒಂದು ಲೈಕ್ ಕೊಟ್ಟಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ? ದಯವಿಟ್ಟು ಮಾಡಿ. ನಿಮಗೆ ಆ ಕೃಷ್ಣ ಪರಮಾತ್ಮ ಖಂಡಿತ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ಹೇಳ್ತಾ, ಸ್ನೇಹಿತರೆ, ಭೂಮಿ ಪೂಜೆ ವಿಡಿಯೋವನ್ನ ಹಿಂದಿನ ಇದರಲ್ಲಿ ಹಾಕಿದ್ದೆ, ನೋಡಿಲ್ಲ ಹೇಳಾದ್ರೆ ನಾನು ಎಂಡ್ ಸ್ಕ್ರೀನ್ ನಲ್ಲಿ ಹಾಕ್ತೇನೆ, ಪುನಃ ನೋಡಿ. Thank you, thanks for watching. ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ ಹರೇ ಕೃಷ್ಣ.